ರಾಮಾಪುರ ಅನ್ನೋ ಊರಿನಲ್ಲಿ ಸಹದೇವ ಮತ್ತು ಮಹದೇವ ಅನ್ನೋ ಅಣ್ಣ ತಮ್ಮಂದಿದ್ರು. ಅವ್ರಿಗಿದ್ದಿದ್ದು 1 ಎಕರೆ ಜಮೀನಷ್ಟೇ. ಆ ಜಮೀನಲ್ಲೇ ಒಳ್ಳೆ ಜೀವನ ಮಾಡ್ತಾಯಿದ್ರು. ಅವ್ರಿಗೂ ಕೂಡ ಮದುವೆ ಆಗಿತ್ತು, ಮಕ್ಕಳಿದ್ರು, ಎಲ್ಲನೂ ಇದ್ರೂ ಕೂಡ ಯಾವುದೇ ಕಾರಣಕ್ಕೂ ಜಗಳ ಆಡ್ತಾ ಇರಲಿಲ್ಲ. ಮನಸ್ತಾಪ ಅನ್ನೋದು ಅವರಲ್ಲಿ ಬರ್ತಲೇ ಇರಲಿಲ್ಲ. ಅಣ್ಣ ತಮ್ಮಂದರು ಅಂದರೆ ನಮ್ಮ ಸಹದೇವ ಮಹಾದೇವನ್ ಥರ ಇರ್ಬೇಕಂಡ್ರೋ ಅಂತ ಊರಿನವರೇ ಅವರ ಬಗ್ಗೆ ಹೆಮ್ಮೆಯಿಂದ ಮಾತನಾಡೋರು. ಇಂಥ ಸಹದೇವ ಮಹಾದೇವ ಬದಲಾಗುವಂಥ ಸಮಯ ಆ ದೇವರೇ ಅವರಿಗೆ ಸೃಷ್ಟಿ ಮಾಡಿಕೊಟ್ಬಿಟ್ಟಿದ್ದ. ಅದೆಲ್ಲ ಆಗಿದ್ದು ಅವತ್ತೊಂದು ದಿನ ನಡೆದಂತಹ ಘಟನೆಯಿಂದ. ಅವತ್ತು ಎಂದಿನಂತೆ ಹೊಲದಲ್ಲಿ ಕೆಲಸ ಮಾಡೋದಕ್ಕೆ ಅಂತ ಸಹದೇವ ಮತ್ತು ಮಹಾದೇವ ಹೋಗಿದ್ರು. ಅವರಿಗೆ ಹೊರಗಡೆಯಿಂದ ಒಂದು ಎತ್ತನ್ನು ತಗೊಳ್ಳುವಷ್ಟು ಶಕ್ತಿ ಇರಲಿಲ್ಲ. ಹೀಗಾಗಿ ಅಣ್ಣ ಸಹದೇವ ಮುಂದೆ ನೇಗಿಲನ್ನು ಹಿಡ್ಕೊಂಡು ಹೋಗ್ಬೇಕಾದ್ರೆ ಆ ಸಾಲನ್ನು ನೋಡಿಕೊಂಡೇ ತಮ್ಮ ಮಹಾದೇವ ಕೂಡ ಬರ್ತಾ ಇದ್ದ. ಅವತ್ತೇನಾಗಿತ್ತು, ಯಾವುದೋ ಒಂದು ಕಬ್ಬಿಣದ ಥರ ವಸ್ತು ಇವ್ರ ನೇಗಿಲಿಗೆ ಸಿಕ್ಕಾಕೊಂಬಿಟ್ಟಿತ್ತು. ಇದ್ಯಾವುದು ಕಬ್ಬಿಣದ ಥರ ವಸ್ತು? ಅಣ್ಣ ಕೇಳ್ದ, ಏನಾದ್ರು ಶಬ್ದ ಕೇಳ್ತಾ ಇದೆಯೇನೋ? ಮಹಾದೇವ ಹೇಳ್ದ, ಇಲ್ವಲ್ಲಣ್ಣ, ಯಾಕಣ್ಣ ನಿನಗೆ ಕೇಳಿಸ್ತಾ ಇದೆಯಾ ಅಂದ. ಊನೋ ಹಂಗೆ ಕೇಳಿಸ್ತು ಅಂದ. ಇಲ್ಲಣ್ಣ ಅಂತ ಅಂದ. ಸರಿ ಬಿಡು ಅಂದ್ಬಿಟ್ಟು ಇನ್ನೊಂದು ಸುತ್ತು ಬಂದರು. ಇನ್ನೊಂದು ಸುತ್ತು ಬಂದಾಗೂ ಅದೇ ಶಬ್ದ ಬಂತು. ಇಲ್ಲ ಕಣೋ, ಏನೋ ಇಲ್ಲಿದೆ ಅಂತ ಅಂದ ಸಹದೇವ. ಸರಿ ನೋಡೋಣ ಅಂದ್ಬಿಟ್ಟು ನೇಗ್ಲನ್ನ ಪಕ್ಕಕ್ಕಿಟ್ಬಿಟ್ಟು ತಮ್ಮ ಹತ್ರ ಇದ್ದ ಹಾರೆಯಿಂದ ಆ ಸುತ್ತಲೂ ಕೂಡ ಅಗದ್ರು. ಅಲ್ಲಿ ನೋಡಿದ್ರೆ ಒಂದು ಕೊಪ್ಪರಿಗೆ ಸಿಕ್ತು, ತಾಮ್ರದ ಕೊಪ್ಪರಿಗೆ. ಆ ತಾಮ್ರದ ಕೊಪ್ಪರಿಗೆನ ಕೈಗೆ ತಗೊಂಡು ತೆಗೆದು ನೋಡ್ತಾರೆ, ಅದ್ರ ತುಂಬ ಚಿನ್ನಾಭರಣಗಳೇ ಇವೆ. ಅದನ್ನ ನೋಡಿ ಸಹದೇವನಿಗೆ ಆಶ್ಚರ್ಯ, ಮಹಾದೇವ ಅಂತೂ ಸ್ತಂಭೀಭೂತನಾಗ್ಬಿಟ್ಟ. ಏನು ಆಭರಣ ಅಂದ್ರೆ ಹಿಂಗಿರುತ್ತಾ ಅಣ್ಣ, ಚಿನ್ನ ಅಂದರೆ ಹಿಂಗೆಲ್ಲ ಇರುತ್ತಾ, ಗೊತ್ತೇ ಆಗ್ಲಿಲ್ವಲ್ಲಣ್ಣ. ನಮ್ಗೆ ಆ ದೇವರು ಒಳ್ಳೆ ಅವಕಾಶ ಕೊಟ್ಟವನಣ್ಣ. ಈ ಅವಕಾಶ ಏನಾದ್ರು ನಾವು ಕಳ್ಕೊಂಬಿಟ್ರೆ ನಾವು ಜೀವನ ಪೂರ್ತಿ ಬಡವರಾಗೇ ಇರಬೇಕು. ಆ ದೇವರು ನೀವು ಶ್ರೀಮಂತರಾಗ್ರಿ ಅಂತ ಹೇಳಿದಾನೆ, ನಾವು ಇದನ್ನು ಕಳ್ಕೋಬಾರ್ದು ಅಂದಾಗ ಸಹದೇವ ಕೂಡ ಆಯಿತು ಅನ್ನೋ ಹಾಗೆ ಹೇಳ್ದ. ಮಹಾದೇವನಿಗೆ ಆ ಕ್ಷಣದಲ್ಲಿ ಅದೇನು ಅನ್ನಿಸ್ತೋ, ಅಣ್ಣ ಒಂದು ಕೆಲಸ ಮಾಡು, ಇದು ನಮಗೆ ಸಿಕ್ಕಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಹೇಳೋದು ಬೇಡ, ಊರ್ನವ್ರಿಗೆ ಹೇಳ್ಬಿಟ್ರೆ ಇದನ್ನೆಲ್ಲ ಅರ್ದು ಹಂಚ್ಕೊಂಡ್ಬಿಡ್ತಾರೆ, ಅಥವಾ ನಾವು ಇಲ್ಲದೆ ಇರಬೇಕಾದ್ರೆ ದರೋಡೆ ಮಾಡಿಬಿಡ್ತಾರೆ. ಆ ಮಾತನ್ನು ಮಹಾದೇವ ಹೇಳಿದಾಗ ಅವನು ಹೇಳಿದ್ದು ಸರಿನೇ ಅಂತ ಅಂದ್ಬಿಟ್ಟು ಸಹದೇವ ಕೂಡ ಸುಮ್ಮನಾದ. ಅವತ್ತಿನಿಂದ ಒಂದೆರಡು ಮೂರು ದಿನ ಸಹದೇವಂಗೂ ಸರಿಯಾಗಿ ನಿದ್ದೆ ಇಲ್ಲ, ಮಹಾದೇವಂಗೂ ಸರಿಯಾಗಿ ನಿದ್ದೆ ಇಲ್ಲ. ಮಹಾದೇವ ಅಂತೂ ಹುಚ್ಚುಚ್ಚುನ್ ಥರ ಆಡೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದ. ಮಾತು ಮಾತ್ಕು ರೇಗೋನು ಸಿಡ್ಕೋನು. ಇಷ್ಟು ದಿನ ನನ್ನತ್ತಿಗೆ ನನ್ನ ಮಕ್ಕಳು ನನ್ನಣ್ಣ ಅಂತಿದ್ದೋನು ಈಗ ಅವನಿಗೆ ಅಣ್ಣ ಅಂದರೆ ದಾಯಾದಿ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಅತ್ತಿಗೆ ಅಂದರೆ ಹೊರಗಿನಿಂದ ಬಂದೋಳು ಅನ್ನೋ ಥರ ನೋಡ್ತಾ ಇದ್ದ. ಮಕ್ಕಳು ನಂತೂ ಏ ನಮ್ಮ ಅಣ್ಣನ ಮಕ್ಕಳಲ್ವಾ, ನನ್ನ ಮಕ್ಕಳಲ್ಲ ಅಂತಿದ್ದ. ಆದರೆ ಇದು ಸಹದೇವಂಗೆ ಯಾಕೋ ಸರಿ ಕಾಣಲಿಲ್ಲ. ಆದರೂ ಇಲ್ಲ, ಒಂದೆರಡು ದಿನ ಆ ಥರ ಇರ್ತಾನೆ, ಆಮೇಲೆ ಸರೋಗ್ತಾನೆ ಬಿಡು, ಚಿಕ್ಕ ವಯಸ್ಸಿಂದ ಅವ್ನು ನೋಡಿದ್ದೆ ಅಲ್ವಾ ಅನ್ನೋ ರೀತಿಯಲ್ಲಿ ಸಹದೇವ ಕೂಡ ಸುಮ್ಮನಾಗ್ಬಿಟ್ಟ.
ಅವತ್ತೇನಾಯಿತು, ಇದ್ಕಿದ್ದಂಗೆ ಮಹಾದೇವ ಬ್ಯಾಗ್ ಎತ್ಕೊಂಡು ಎಲ್ಲಿಗೋ ಹೊರಟೇ ಬಿಟ್ಟ. ಎಲ್ಲಿಗೋ ಅಂತ ಅಂದಿದ್ದಕ್ಕೆ, ಇಲ್ಲ ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಆದರೆ ಇವತ್ತು ಬರ್ತೀನಿ, ಇಲ್ದಿರ್ ಬರಲ್ಲ ಅಂತ ಹೇಳ್ಬಿಟ್ಟು ಹೋದ. ಸರಿ, ಯಾವತ್ತೂ ಹಂಗೆ ಎಲ್ಲಿಗೂ ಹೇಳ್ದಂಗೆ ಹೋಗ್ತಾ ಇರಲಿಲ್ಲ. ಏನೋ ಹೋಗಿದ್ದಾನೆ ಅಂದರೆ ಬೇರೆ ಏನೋ ಕೆಲಸ ಇರಬೇಕು, ನೋಡೋಣ ಬಿಡು ಅಂತ ಸುಮ್ಮನಾದರು. ಅವನ ಹೆಂಡ್ತಿನೂ ಏನು ಕೇಳಲಿಲ್ಲ. ಅವತ್ತು ಮಧ್ಯರಾತ್ರಿ ಇರಬಹುದು. ಅಣ್ಣನ ಹೆಂಡ್ತಿ ಊರಿಗೆ ಹೋಗಿದ್ರು, ಮಕ್ಕಳು ಸಹದೇವನ ಜೊತೆನೇ ಹೊಲದತ್ರ ಮಲಿಕೊಳಕ್ಕೆ ಹೋಗಿದ್ರು. ಈ ವಿಚಾರ ಮಹಾದೇವಂಗೆ ಗೊತ್ತಿರಲಿಲ್ಲ. ಮಾರುವೇಷ ಹಾಕೋ ಬಂದ ಮಹಾದೇವ ಮಾರಕಾಸ್ತ್ರ ತಂದಿದ್ದ, ಅಂದರೆ ಮಚ್ಚು ಎಲ್ಲನೂ ಇತ್ತು. ಅವತ್ತೊಂದಿನ ರಾತ್ರಿ ಹಿಂಗೆ ಆಯಿತು. ಮಹಾದೇವ ಮಾರುವೇಷದಲ್ಲಿ ಬಂದಿದ್ದ. ಮಾರುವೇಷದಲ್ಲಿ ಬಂದವನು ಏನನ್ನೋ ಹುಡುಕ್ತಾ ಇದ್ದ. ಅವತ್ತು ಸಹದೇವ ಮಕ್ಕಳು ಅತ್ತಿಗೆ ಯಾರೂ ಇಲ್ಲದೆ ಇರೋದ್ರಿಂದ ಅವನು ಅವ್ರು ಸಿಗ್ತಾರೆ, ಸಿಕ್ಬಿಟ್ರೆ ಬೇಕಾದ್ರೆ ಅವ್ರನ್ನೇನಾದರೂ ಮಾಡಿ ಈ ಸಂಪತ್ತನ್ನೆಲ್ಲ ನಾನೇ ದೋಚಬೇಕು ಅಂತ ಯೋಚನೆ ಮಾಡಿದ್ದ. ಆದರೆ ಅವತ್ತು ಯಾರೂ ಇರಲಿಲ್ಲ, ಇವನ ಹೆಂಡತಿ ಮಕ್ಕಳು ಮಾತ್ರ ಇದ್ದರು. ಅಷ್ಟೊತ್ತಿಗೆ ಮಹಾದೇವನ ಹೆಂಡತಿ ನೋಡ್ಬಿಟ್ಲು, ಅವಳು ಕಿರ್ಚ್ಕೊಂಡ್ಲು. ಮನೆಗೆ ಯಾರೋ ದರೋಡೆಕೋರರು ಬಂದವ್ರೆ ಅನ್ನೋ ವಿಚಾರ ಒಂದೇ ಕ್ಷಣದಲ್ಲಿ ಇಡೀ ಊರನ್ನೇ ವ್ಯಾಪಿಸ್ಬಿಡ್ತು. ಆ ಕ್ಷಣನೇ ಮಹಾದೇವ ಅಲ್ಲಿಂದ ಓಡ್ಬಿಟ್ಟ. ಈ ವಿಚಾರ ಸಹದೇವನಿಗೂ ಗೊತ್ತಾಯಿತು. ಅವನು ಬೆಳಿಗ್ಗೆ ಬಂದವನೇ ರಾತ್ರಿ ಏನೇನಾಯಿತು ಅಂತ ನಾದ್ನಿನ್ ಕೇಳ್ದ. ನಾದ್ನಿ ಇರೋ ವಿಚಾರ ಹೇಳಿದ್ಲು. ಬಹುಶಃ ಏನೋ ಸಮಸ್ಯೆ ಆಗಿದೆ, ತನ್ನ ತಮ್ಮನೇ ಇರಬೇಕು ಇವೆಲ್ಲ ಮಾಡಿರೋದು ಅನ್ನೋದು ಸಹದೇವನಿಗೆ ಗೊತ್ತಾಯಿತು. ಯಾಕಂದರೆ ನಮ್ಮನೇಲಿ ಚಿನ್ನ ಇದೆ ಅನ್ನೋ ವಿಚಾರ ನನಗೆ ಮಾತ್ರ ಗೊತ್ತಿದೆ, ಇಲ್ಲ ಅವನಿಗೆ ಗೊತ್ತಿದೆ, ಇನ್ಯಾರಿಗೂ ಗೊತ್ತಿಲ್ಲ. ಹಾಗಂದ ಮೇಲೆ ನಮ್ಮನೆ ದರೋಡೆ ಮಾಡೋಕೆ ಬಂದಿದ್ದಾರೆ ಅಂದರೆ ಅವನದೇ ಕೈ ಚಳಕ ಅನ್ನೋದು ಗೊತ್ತಾಯಿತು. ಆದರೆ ತಮ್ಮನ ಮರ್ಯಾದೆ ಹಾಳು ಮಾಡೋದು ಬೇಡ ಅಂತ ಸುಮ್ಮನಾದ. ಅವತ್ತು ಸಂಜೆ ಯಥಾ ಪ್ರಕಾರ ಮಹಾದೇವ ಬಂದ. ಮಹಾದೇವ ಬಂದ ಮೇಲೆ ಸಹದೇವ ಅವನನ್ನು ಕರೆದುಬಿಟ್ಟು ಬಾಗಿಲಾಕು ಅಂದ. ಬಾಗಿಲಾಕಿದ ಮೇಲೆ ನಾದ್ನಿ, ಮಹಾದೇವ, ಅವನ ಮಕ್ಕಳು, ತನ್ನ ಹೆಂಡ್ತಿ, ತನ್ನ ಮಕ್ಕಳು ಎಲ್ಲರನ್ನೂ ಒಟ್ಟಿಗೆ ಕುಣಿಸ್ಕೊಂಡು ಸಹದೇವ ಮಾತಿಗೆ ಆರಂಭಿಸ್ದ. ಮಹಾದೇವ, ನಿಜ ಹೇಳು, ನಿನ್ನೆ ರಾತ್ರಿ ಬಂದಿದ್ದು ನೀನೇ ತಾನೇ ಅಂತ. ಅವನು ಸುಳ್ಳು ಹೇಳೋದಕ್ಕೆ ಸಾಧ್ಯನೇ ಇರಲಿಲ್ಲ, ಯಾಕಂದರೆ ಸತ್ಯ ಗೊತ್ತಿತ್ತು. ಅವನು ಸತ್ಯ ಒಪ್ಕೊಂಡ, ಹೌದಣ್ಣ ನಾನೇ ಬಂದಿದ್ದು ಅಂತ. ಯಾಕಪ್ಪ ಬಂದಿದ್ದೆ ಅಂದಾಗ, ಯಾರಿಗೊತ್ತಣ್ಣ, ಆ ಚಿನ್ನ ಅಲ್ಲೇ ಇಟ್ಟಿದೆಯೋ ಇಲ್ಲ ಎಲ್ಲನೇ ಎತ್ಕೊಂಡು ಮಾರ್ಬಿಟ್ಟಿದೆಯೋ ನೋಡೋಣ ಅಂತ ಬಂದೆ ಅಂದ. ಆಗ ಸಹದೇವ ನಕ್ಕು ಹೇಳ್ತಾನೆ, ಅಲ್ಲ ಕಣೋ, ನೀನು ನನ್ನ ತಮ್ಮ ಕಣೋ, ಅಣ್ಣನ ಮೇಲೆ ನಿನಗೆ ನಂಬಿಕೆ ಇಲ್ವಾ? ಅದು ನಿನ್ನ ಮನೇಲಿ ನೀನೇ ದರೋಡೆ ಮಾಡೋಕೆ ಬರಬೇಕಾ? ಆ ಚಿನ್ನ ನಾವಿಬ್ರು ಹಂಚ್ಕೊಳ್ಳೋಣ ಅಂತಾನೆ ಅಲ್ವೇನೋ ಹೇಳಿದ್ದು ಅಂತ ಅಂದಾಗ, ಯಾರಿಗೊತ್ತು ಅತ್ತಿಗೆ ಏನು ಹೇಳ್ಕೊಟ್ಟಿದಾರೋ ಎಲ್ಲ ನೀನೇ ತಗೊಂಬಿಟ್ರೆ ಅಂದ. ಹೇಯ್, ಆಕೆ ನಿಮ್ಮ ಅತ್ತಿಗೆ ಅಷ್ಟೇ ಅಲ್ಲ ಕಣೋ, ನಿನ್ನ ತಾಯಿ. ಅವಳು ಏನು ಹೇಳಿದ್ಲು ಗೊತ್ತಾ? ಸಿಕ್ಕಿರೋ ಚಿನ್ನದಲ್ಲಿ ಮುಕ್ಕಾಲು ಭಾಗ ಅವನಿಗೆ ಕೊಟ್ಬಿಡಿ, ಅವನಿಗೆ 3 ಜನ ಮಕ್ಕಳಿದ್ದಾರೆ, ನಮ್ಗಾದ್ರೆ ಇಬ್ಬರಿದ್ದಾರೆ, ನಾವು ಹೇಗೋ ಜೀವನ ಮಾಡ್ಬೋದು, ಅವನಿಗೆ ಹೆಣ್ಮಕ್ಳೇ ಇರೋದ್ರಿಂದ ಕಷ್ಟ ಆಗುತ್ತೆ, ಮುಂದಿನ ದಿನಗಳಲ್ಲಿ ನಾವಿಲ್ಲದೇ ಇದ್ರೂ ಕೂಡ ಹೆಣ್ಮಕ್ಳು ಮದುವೆ ಮಾಡಿ ಬೇರೆ ಬೇರೆ ಕೆಲಸಗಳಿಗೆಲ್ಲ ಬೇಕಾಗುತ್ತೆ ಅನ್ಲಿಕೋಣ ಅಂತ ಅತ್ತಿಗೆ ಮೇಲೆ ತಪ್ಪು ತಿಳ್ಕೊಂಡಿದೀಯಲ್ಲ ನೀನು. ನಿನ್ನ ಹೆಂಡತಿ ಆಗಲಿ ನನ್ನ ಹೆಂಡತಿ ಆಗಲಿ ಚಿನ್ನ ಸಿಕ್ಕಿದ ಮೇಲೂ ಬದಲಾಗಲಿಲ್ಲ ಕಣೋ, ಬದಲಾಗಿದ್ದು ನಾವು ಮಾತ್ರ ಅಂತ ಅಂದಾಗ ಮಹಾದೇವ ಸುಮ್ಮನೆ ನಿಂತ್ಕೊಂಬಿಟ್ಟ. ಆ ಕ್ಷಣದಲ್ಲಿ ಇವ್ರ ಮನೇಲಿ ಗಲಾಟೆನೇ ಆಗ್ತಿರ್ಲಿಲ್ಲ. ಇಂಥದ್ದೊಂದು ಗಲಾಟೆ ಆಗ್ತಿದೆ ಅನ್ನೋ ವಿಚಾರ ಊರಿಗೆ ಊರೇ ಗೊತ್ತಾದಾಗ ಅವರೇ ಸ್ವಯಂ ಪಂಚಾಯಿತಿಯನ್ನು ಸೇರಿಸಿದ್ರು. ಗೌಡ್ರು, ಪಟೇಲರು ಎಲ್ಲರೂ ಇದ್ದರು. ಎಲ್ಲರ ಮುಂದೆ ರಾಜಿ ಸಂಧಾನ ನಡೀತು. ಏನೇನಾಯಿತು ವಿಚಾರ ಗೊತ್ತಾಗಲೇಬೇಕಲ್ಲ, ಇಲ್ದಿದ್ರೆ ಯಾವತ್ತೂ ಜಗಳ ಆಡದೇ ಇರೋರು ಇವತ್ತು ಆಡ್ತಾ ಇದ್ದಾರೆ ಅಂದರೆ ಏನೋ ಒಂದು ಕಾರಣ ಇರಬೇಕಲ್ಲ. ಗೌಡ್ರು ಮಾತಿಗೆ ಆರಂಭಿಸಿದ್ರು. ಏನೆಲ್ಲ ಆಯಿತು ನಿಮಗೆ, ಬೋ ಚೆನ್ನಾಗಿದ್ರಿ, ರಾಮ ಲಕ್ಷ್ಮಣ ನಂಗಿದ್ದೋರು ಇವತ್ತು ಯಾಕಲ್ಲ ಹಿಂಗೆ ಮನೆ ಜಗಳ ಆಡ್ತಾ ಇದ್ದೀರಾ, ಇಷ್ಟ ಇಲ್ಲ ಬೇರೆ ಬೇರೆ ಆಗ್ಬಿಟ್ರಲ್ಲ ಅಂತ ಅಂದಾಗ ಸಹದೇವ ತಲೆ ತಗ್ಗಿಸ್ದ, ಮಹಾದೇವ ಕೂಡ ತಲೆ ತಗ್ಗಿಸ್ದ. ಆಗ ಇದ್ದಿದ್ದ ವಿಚಾರವನ್ನು ಸಹದೇವ ಹೇಳ್ದ. ತನ್ನ ಜಮೀನಲ್ಲಿ ಚಿನ್ನ ಸಿಕ್ಕಿದ್ದು, ಚಿನ್ನ ಸಿಕ್ಕಿದ ಮೇಲೆ ಮಹಾದೇವ ಬದಲಾಗಿದ್ದು, ಮಹಾದೇವ ತನ್ನ ಕುಟುಂಬದ ಬಗ್ಗೆ ಹೇಳಿದ್ದು, ತಾನು ಮಹಾದೇವನಿಗೆ ಹೇಳಿದ್ದು ಎಲ್ಲವನ್ನು ಹೇಳಿದಾಗ ಊರಿನವರು ಕೂಡ ಗರಬಡಿದಂತಾಗಿದ್ದರು. ಏನು, ನಿಮ್ಮ ಜಮೀನಿನಲ್ಲಿ ಚಿನ್ನಾಭರಣ ಸಿಕ್ತಾ? ಅಯ್ಯೋ ನಿನ್ನ ಅಲ್ಲ ಕಣೋ, ನಂದು 8-10 ಎಕರೆ ಜಮೀನಲ್ಲೇ ಸಿಗಲಿಲ್ಲ, ನಿಮ್ಗೆ ಅರ್ಧ ಎಕರೆ ಜಮೀನಲ್ಲಿ ಸಿಕ್ಬಿಡ್ತೆ ಅಲ್ಲ ಅಂದರು ಗೌಡ್ರು. ಅವ್ರಿಗೂ ಹೊಟ್ಟೆ ಉರಿ ಪ್ರಾರಂಭ ಆಗಿತ್ತು. ಏನು ಹೇಳಂಗಿಲ್ವಲ್ಲ, ಈಗೇನಿಲ್ಲ ನಿಮ್ಮದು ಅಂತ ಅಂದಾಗ ಸಹದೇವ ಹೇಳ್ದ, ನಾವು ಚೆನ್ನಾಗೇ ಇದ್ವಿ, ಇವತ್ತು ಆ ಚಿನ್ನ ಸಿಕ್ಕಿರಬಹುದು, ನಾವೇನೋ ಚಿನ್ನ ಸಿಕ್ಕಿದ ಮೇಲೆ ಬದಲಾಗ್ತಾ ಇರಬಹುದು, ಆದರೆ ಚಿನ್ನ ಇಲ್ದಿದ್ರೆ ನಾನು ನಾನಾಗೆ ಇರ್ತಿದ್ದೆ ಅಲ್ವಾ? ಅದೇ ಕಷ್ಟ ಜೀವನ ಮಾಡಬೇಕಿತ್ತು, ಅದೇ ಜಮೀನಲ್ಲಿ ಕೆಲಸ ಮಾಡಬೇಕಿತ್ತು, ಅದೇ ಬೆಳೆ ತೆಗಿಬೇಕಿತ್ತು, ನನ್ನ ಹೆಂಡತಿ ಮಕ್ಕಳು ನೋಡ್ಕೊಬೇಕಿತ್ತು, ನನ್ನ ತಮ್ಮನ ಕುಟುಂಬನೂ ಕೂಡ ನಾನು ನೋಡ್ಕೊಬೇಕಿತ್ತು. ಚಿನ್ನ ಸಿಕ್ಕಿದೆ ಅಂತ ನನ್ನ ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಂಡ್ಬಿಟ್ರೆ ನಮ್ಮ ಅಪ್ಪನಿಗೆ ನಾನು ಕೊಟ್ಟಿರೋ ಮಾತೇನಾಗಬೇಕು? ನನ್ನ ತಮ್ಮ ಬಿಡಿ, ಅವನಿನ್ನೂ ಚಿಕ್ಕೋನು, ಏನೋ ಅರ್ಥ ಮಾಡ್ಕೊಳ್ಳಲ್ಲ, ಏನೋ ದುಡುಕ್ಬಿಟ್ಟಿದ್ದಾನೆ. ಹಾಗಂತ ಚಿನ್ನದ ಮೇಲಿನ ವ್ಯಾಮೋಹದಿಂದ ನನ್ನ ಸಂಬಂಧ ನಾನು ಬಿಡೋದಕ್ಕೆ ಸಾಧ್ಯ ಇಲ್ಲ. ನಾವು ಅದೇ ಮನೇಲಿರ್ತೀವಿ, ಒಟ್ಟಿಗೆ ಇರ್ತೀವಿ, ಬೇರೆ ಆಗೋದಿಲ್ಲ. ಹಾಗೂ ಬೇಕಾದರೆ ಇರೋ ಚಿನ್ನನೆಲ್ಲ ಅವನೇ ತಗೊಳ್ಳಿ, ನನಗೆ ಅದರಲ್ಲಿ ಒಂದು ಕಿಲುಬು ಕಾಸೂ ಬೇಡ ಅಂತ ಅಂದಾಗ ಮಹಾದೇವ ಎಲ್ಲರ ಮುಂದೆ ಅಣ್ಣನ ಕಾಲನ್ನು ಹಿಡ್ಕೊಂಡಿದ್ದ. ಅಣ್ಣ ದಯವಿಟ್ಟು ಕ್ಷಮಿಸು ಅಂತ. ಅತ್ ಕಡೆ ನೋಡ್ದ ಮಹಾದೇವನ ಹೆಂಡತಿ ಮಹಾದೇವನ್ನೇ ನೋಡ್ತಾ ಇದ್ಲು. ಇಷ್ಟು ವರ್ಷ ನಮ್ಮ ಜೊತೆ ಬೆಳೆದು ಬಂದು ನೀನ ಈ ರೀತಿ ನಡ್ಕೊಂಡಿದ್ದು ಅನ್ನೋ ರೀತಿ ಇತ್ತು ಅವಳ ಮುಖಭಾವ. ಅಲ್ಲ, ಚಿನ್ನ ಸಿಕ್ಕಿದ ಮೇಲೆ ನನ್ನ ಅತ್ತಿಗೆ ನನ್ನ ಹೆಂಡತಿ ಬದಲಾಗಬೇಕಿತ್ತು, ಅವರೇ ಆರಾಮಾಗಿದ್ದರು, ನಾನು ಈ ಥರ ಆಗೋಗ್ಬಿಟ್ನಲ್ಲ ಅಂತ ಮಹಾದೇವನಿಗೆ ತನ್ನ ಮೇಲೆ ತನಗೆ ಕೋಪ ಬಂದಿತ್ತು, ಬೇಜಾರಾಗಿತ್ತು. ನನ್ನ ಅಣ್ಣಂಗೆ ಬೇಡದಿಲ್ಲ ಚಿನ್ನ ನನಗೂ ಬೇಡ, ನಾವು ಹೇಗಿರ್ತೀವೋ ಹಾಗೆ ಇರ್ತೀವಿ, ಇದೊಂದು ಹಣದಿಂದ ನಮ್ಮ ಸಂಬಂಧ ಹಾಳಾಗುತ್ತೆ ಅಂದರೆ ಅಂಥ ಹಣ ನಮ್ಗೆ ಯಾಕೆ ಬೇಕು? ಮಹಾದೇವನು ಕೂಡ ತನ್ನ ಮನಸ್ಸನ್ನು ಬದಲಾಯಿಸಿದ್ದ. ಭೂಮಿ ಮೇಲೇನೇ ಸಿಕ್ಕಿದ್ರೂ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದಂತೆ, ಅಣ್ಣ ನಡಿ ಸರ್ಕಾರಕ್ಕೆ ಒಪ್ಪಿಸ್ಬಿಡೋಣ ಅಂತ ಹೇಳಿ ಎಲ್ಲವನ್ನು ಕೂಡ ಸಂಬಂಧಪಟ್ಟ ಇಲಾಖೆ ಮತ್ತು ಅಧಿಕಾರಿಗಳ ಸಮ್ಮುಖದಲ್ಲಿ ಒಪ್ಪಿಸಿದ್ರು. ಇವರಲ್ಲಿದ್ದ ಪ್ರಾಮಾಣಿಕತೆ, ಚಿನ್ನ ಸಿಕ್ಕಿದ ಮೇಲೆ ಅದನ್ನು ತಾವು ಇಟ್ಕೊಳ್ಳದೆ ಅದನ್ನು ಒಪ್ಪಿಸಿದ್ದಂಥ ರೀತಿಗೆ ಸರ್ಕಾರ ಇವರಿಗೆ ಗೌರವಧನವನ್ನು ಕೂಡ ಕೊಡ್ತು. ಜೊತೆಗೆ ಇವರಿಗೆ ಕೃಷಿಯಲ್ಲಿ ಏನೇನು ಸೌಲಭ್ಯ ಬೇಕೋ ಎಲ್ಲವನ್ನು ಕೂಡ ಬಳಸ್ಕೊಳ್ಳೋದಕ್ಕೆ ಸರ್ಕಾರದಿಂದಲೇ ಇವರಿಗೆ ವಿಶೇಷವಾದ ಅನುಮತಿಯನ್ನು ಕೂಡ ಕೊಡಿಸ್ತು. ಸ್ನೇಹಿತರೆ, ಇದೊಂದು ಕತೆ. ಒಂದು ಕೊಪ್ಪರಿಗೆ ಚಿನ್ನ ಏನನ್ನ ಬೇಕಾದರೂ ಮಾಡುತ್ತೆ ಅನ್ನೋದು, ಅಣ್ಣ ತಮ್ಮಂದಿರ ಸಂಬಂಧವನ್ನೇ ಬೇಕಾದ್ರೆ ಸಡಿಲಗೊಳಿಸುತ್ತೆ ಅನ್ನೋದಕ್ಕೆ ಉದಾಹರಣೆ. ಈ ಒಂದು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.